ಸ್ವಾಗತ ಸುಸ್ವಾಗತ ಸ್ನೇಹಿತರೆ, ಮಹಾಭಾರತದಲ್ಲಿನ ಕರ್ಣ ದಾನಶೂರನೆಂದೇ ಪ್ರತೀತಿ. ಈತನಷ್ಟು ಉದಾರಿ ಭೂಮಿಯ ಮೇಲೆ ಮತ್ತೊಬ್ಬರಿಲ್ಲ ಎನ್ನುವ ಮಾತಿದೆ. ಕರ್ಣನೆಷ್ಟೇ ಒಳ್ಳೆಯವನಾದರೂ ಆತನಿಗೆ ಶಾಪ ತಪ್ಪಿದ್ದಲ್ಲ. ಕರ್ಣನಿಗೆ ನೀಡಿದ್ದ ಶಾಪವೇ ಮಹಾಭಾರತ ಯುದ್ಧದ ರಣರಂಗದಲ್ಲಿ ಅನ್ಯಾಯವಾಗಿ ಮರಣ ಹೊಂದುವಂತಾಯಿತು. ಮಹಾದಾನಿ ಕರ್ಣನಿಗೆ ಶಾಪ ನೀಡಿದವರಾರು, ಅವನ ಸಾವಿಗೆ ಈ ಶಾಪ ಹೇಗೆ ಕಾರಣವಾಯಿತು ಎಂದು ತಿಳಿಯೋಣ. ಸ್ನೇಹಿತರೆ, ಕರ್ಣ ಪಾಂಡವರಲ್ಲೇ ಮೊದಲನೆಯವನು. ಇವನು ಸೂರ್ಯಪುತ್ರ. ಸೂರ್ಯಮಂತ್ರದಿಂದ ಮದುವೆಗೆ ಮುನ್ನ ಕುಂತಿಯ ಗರ್ಭದಲ್ಲಿ ಜನಿಸಿದವ. ಕುಂತಿ ದೂರ್ವಾಸ ಮುನಿಗಳನ್ನು ಸತ್ಕರಿಸಿದ್ದಕ್ಕಾಗಿ ಅವಳಿಗೆ ಒಂದು ಮಂತ್ರಗಳ ವರ ಸಿಕ್ಕಿತ್ತು. ಕುಂತಿ ಈ ವರವನ್ನು ಪರೀಕ್ಷಿಸಬೇಕೆಂದು ಸೂರ್ಯಮಂತ್ರ ಜಪಿಸಿದಳು. ಸೂರ್ಯದೇವ ಅವಳಿಗೆ ಗಂಡು ಮಗುವನ್ನು ಅನುಗ್ರಹಿಸಿದ. ಆದರೆ ಕುಂತಿ ತನ್ನ ಹದಿಹರೆಯದ ವಯಸ್ಸಿನಲ್ಲಿ ಕರ್ಣನಿಗೆ ಜನ್ಮ ನೀಡುತ್ತಾಳೆ. ಮತ್ತು ಅವಳ ವಿವಾಹಪೂರ್ವ ಗರ್ಭಧಾರಣೆಯ ಬಗ್ಗೆ ಸಮಾಜದ ಆಕ್ರೋಶ ಮತ್ತು ಹಿನ್ನಡೆಗೆ ಹೆದರಿ ಕುಂತಿಯು ಆಗತಾನೇ ಜನಿಸಿದ ಕರ್ಣನನ್ನು ಒಂದು ಬುಟ್ಟಿಯಲ್ಲಿ ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಈ ಮಗು ಧೃತರಾಷ್ಟ್ರನ ಸಾರಥಿಯಾದ ಅತಿರಥನಿಗೆ ಸಿಕ್ಕಿತು. ನಂತರ ಈ ಅತಿರಥ ಮತ್ತು ರಾಧಾ ಎಂಬ ದಂಪತಿಗಳು ಮಗುವನ್ನು ದತ್ತು ಪಡೆದು ಪಾಲನೆ ಪೋಷಣೆ ಮಾಡುತ್ತಾರೆ. ನಂತರ ಕರ್ಣನು ರಾಧೇಯ, ಸೂತಪುತ್ರ ಎಂದು ಕರೆಯಲ್ಪಡುತ್ತಾನೆ. ಸ್ನೇಹಿತರೆ, ಮಹಾಭಾರತದಲ್ಲಿ ಹೆಚ್ಚು ಅವಮಾನಕ್ಕೆ ಒಳಗಾದವನು ಕರ್ಣ. ಯಾಕೆಂದರೆ ಕರ್ಣನ ಜನ್ಮಕುಲದ ಬಗ್ಗೆ ತಿಳಿಯದೇ ಇದ್ದುದರಿಂದ ಆತನನ್ನು ಯಾವಾಗಲೂ ಎಲ್ಲರೂ ಸೂತಪುತ್ರ ಎಂದು ಹೀಯಾಳಿಸುತ್ತಲೇ ಅವಮಾನಿಸುತ್ತಲೇ ಇದ್ದರು. ಕರ್ಣನು ತನ್ನ ತಂದೆ ಅತಿರಥನಂತೆ ರಥವನ್ನು ಓಡಿಸುವುದಕ್ಕಿಂತ ಯುದ್ಧಕಲೆಯಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದನು. ಕರ್ಣ ಮತ್ತು ಅವನ ತಂದೆ ಅತಿರಥ ಆ ಸಮಯದಲ್ಲಿ ಯುದ್ಧಕಲೆಯಲ್ಲಿ ಪ್ರವೀಣರಾಗಿದ್ದ ಆಚಾರ್ಯ ದ್ರೋಣರನ್ನು ಭೇಟಿಯಾದರು. ದ್ರೋಣಾಚಾರ್ಯರು ಆ ಕಾಲದಲ್ಲಿ ಕುರು ರಾಜಕುಮಾರರಿಗೆ ಶಿಕ್ಷಣ ನೀಡುತ್ತಿದ್ದರು. ಅವರು ಕರ್ಣನಿಗೆ ಕಲಿಸಲು ನಿರಾಕರಿಸಿದರು. ಏಕೆಂದರೆ ಕರ್ಣನು ಸಾರಥಿಯ ಮಗ ಮತ್ತು ದ್ರೋಣರು ಕ್ಷತ್ರಿಯರಿಗೆ ಮಾತ್ರ ವಿದ್ಯೆಯನ್ನು ಕಲಿಸುವುದಾಗಿ ಹೇಳಿದರು. ದ್ರೋಣಾಚಾರ್ಯರ ನಿರಾಕರಣೆಯ ನಂತರ ಕರ್ಣನು ಬ್ರಾಹ್ಮಣರಿಗೆ ಮಾತ್ರ ಕಲಿಸುತ್ತಿದ್ದ ಪರಶುರಾಮರನ್ನು ಸಂಪರ್ಕಿಸಿದನು. ತನ್ನನ್ನು ಬ್ರಾಹ್ಮಣನೆಂದು ಕರೆದುಕೊಂಡು ಕರ್ಣನು ಪರಶುರಾಮರಲ್ಲಿ ವಿದ್ಯಾಭ್ಯಾಸ ನೀಡುವಂತೆ ವಿನಂತಿಸಿದನು. ಪರಶುರಾಮರು ಕರ್ಣನ ಕೋರಿಕೆಯನ್ನು ಸ್ವೀಕರಿಸಿದರು ಮತ್ತು ಕರ್ಣನಿಗೆ ಯುದ್ಧ ಮತ್ತು ಬಿಲ್ವಿದ್ಯೆಯ ತರಬೇತಿ ನೀಡಿದರು. ಕರ್ಣನ ವಿದ್ಯಾಭ್ಯಾಸ ಕೊನೆಯ ಹಂತದಲ್ಲಿತ್ತು. ಒಂದು ದಿನ ಮಧ್ಯಾಹ್ನದ ಸಮಯ ಗುರು ಪರಶುರಾಮರು ಕರ್ಣನ ತೊಡೆಯ ಮೇಲೆ ತಲೆಯಿಟ್ಟು ವಿಶ್ರಾಂತಿ ಪಡೆಯುತ್ತಿದ್ದರು. ಸ್ವಲ್ಪ ಹೊತ್ತಿನ ನಂತರ ಎಲ್ಲಿಂದಲೋ ಬಂದ ಚೇಳು ಕರ್ಣನ ಇನ್ನೊಂದು ತೊಡೆಯನ್ನು ಕಚ್ಚಿ ಗಾಯ ಮಾಡತೊಡಗಿತು. ಕರ್ಣನು ಗುರುವಿನ ವಿಶ್ರಾಂತಿಗೆ ಭಂಗ ಬರದಂತೆ ಕರ್ಣನು ಚೇಳಿನಿಂದ ದೂರ ಸರಿಯದೆ ಅದರ ಕಡಿತವನ್ನು ಸಹಿಸಿಕೊಂಡನು. ಸ್ವಲ್ಪ ಸಮಯದ ನಂತರ ಪರಶುರಾಮರು ನಿದ್ದೆಯಿಂದ ಎದ್ದರು. ಕರ್ಣನ ತೊಡೆಯಿಂದ ರಕ್ತ ಹರಿಯುವುದನ್ನು ನೋಡಿದರು. ಚೇಳಿನ ಕಡಿತವನ್ನು ಸಹಿಸಿಕೊಳ್ಳುವ ತಾಕತ್ತು ಕ್ಷತ್ರಿಯನಿಗೆ ಮಾತ್ರ ಇರುವುದು, ಬ್ರಾಹ್ಮಣನಿಗಲ್ಲ.
ನೀನು ನನ್ನ ಬಳಿ ಬ್ರಾಹ್ಮಣನೆಂದು ಸುಳ್ಳು ಹೇಳಿ ವಿದ್ಯೆಯನ್ನು ಕಲಿತುಕೊಂಡಿದ್ದೀಯ. ಈ ಕಾರಣಕ್ಕಾಗಿ ಅತಿ ಅಗತ್ಯ ಸಮಯದಲ್ಲಿ ನಾನು ಕಲಿಸಿದ ವಿದ್ಯೆ ಮರೆತು ಹೋಗಲಿ ಎಂದು ಶಾಪವನ್ನು ನೀಡುತ್ತಾರೆ. ಸ್ನೇಹಿತರೆ, ಇದಾದ ಬಳಿಕ ಪರಶುರಾಮರ ಆಶ್ರಮವನ್ನು ತೊರೆದ ಕರ್ಣನು ಕೆಲಕಾಲ ಅಲೆದಾಡಲು ಆರಂಭಿಸುತ್ತಾನೆ. ಆ ವೇಳೆ ಅವನು ಶಬ್ದವೇದಿ ವಿದ್ಯೆಯನ್ನು ಕಲಿಯಲು ಮುಂದಾಗುತ್ತಾನೆ. ಹೀಗೆ ಅಭ್ಯಾಸ ಮಾಡುತ್ತಿರುವಾಗ ಹಸುವಿನ ಕರುವನ್ನು ಕಾಡು ಪ್ರಾಣಿ ಎಂದು ತಿಳಿದು ಬಾಣವನ್ನು ಹೂಡಿ ಕರುವನ್ನು ಕೊಲ್ಲುತ್ತಾನೆ. ಆಗ ಹಸುವಿನ ಒಡೆಯನಾದ ಬ್ರಾಹ್ಮಣನು ಕರ್ಣನಿಗೆ, ನೀನು ಅಸಹಾಯಕ ಪ್ರಾಣಿಯನ್ನು ಕೊಂದಂತೆಯೇ ನೀನು ಸಹ ಮುಂದೊಂದು ದಿನ ಅತ್ಯಂತ ಅಸಹಾಯಕನಾಗಿದ್ದಾಗ ನಿನ್ನ ಗಮನ ಶತ್ರುಗಳಿಲ್ಲದೆ ಬೇರೆಡೆ ಇದ್ದಾಗ ನಿನ್ನನ್ನು ಕೊಲ್ಲುವಂತಾಗಲಿ ಎಂದು ಶಾಪ ನೀಡುತ್ತಾನೆ. ಒಂದು ದಿನ ಹಸ್ತಿನಾಪುರದಲ್ಲಿ ಕಾರ್ಯಕ್ರಮ ನಡೆಯುತ್ತಿದ್ದಾಗ ಕರ್ಣ ಮತ್ತು ದುರ್ಯೋಧನರ ಭೇಟಿಯಾಗುತ್ತದೆ. ದುರ್ಯೋಧನನಿಗೆ ಕರ್ಣ ಒಬ್ಬ ಒಳ್ಳೆಯ ಯೋಧ, ಬಿಲ್ಲುಗಾರಿಕೆಯಲ್ಲಿ ನಿಪುಣ, ಕರ್ಣ ಎಲ್ಲ ರೀತಿಯಲ್ಲೂ ಅರ್ಜುನನಿಗೆ ಸರಿ ಸಮಾನ ಎಂದು ತಿಳಿದುಕೊಳ್ಳುತ್ತಾನೆ. ಆ ಕಾರ್ಯಕ್ರಮದಲ್ಲಿ ಕರ್ಣನು ಅರ್ಜುನನಿಗೆ ದ್ವಂದ್ವ ಯುದ್ಧದ ಸವಾಲು ಹಾಕುತ್ತಾನೆ. ಆಗ ಕೃಪಾಚಾರ್ಯರು ನಿಯಮಗಳ ಪ್ರಕಾರ ಒಬ್ಬ ರಾಜಕುಮಾರ ಮಾತ್ರ ದ್ವಂದ್ವ ಯುದ್ಧಕ್ಕೆ ಸವಾಲು ಹಾಕುವ ಹಕ್ಕನ್ನು ಹೊಂದಿರುತ್ತಾನೆ ಎಂದು ಹೇಳುತ್ತಾರೆ. ಆಗ ದುರ್ಯೋಧನನು ಅರ್ಜುನನೊಂದಿಗೆ ದ್ವಂದ್ವ ಯುದ್ಧಕ್ಕೆ ಅರ್ಹನಾಗುವಂತೆ ಕರ್ಣನನ್ನು ಅಂಗರಾಜ ಎಂದು ಘೋಷಿಸಿದನು. ಅಂದಿನಿಂದ ಕರ್ಣ ಮತ್ತು ದುರ್ಯೋಧನರು ಅತ್ಯಂತ ಆಪ್ತ ಸ್ನೇಹಿತರಾಗುತ್ತಾರೆ. ಆದರೆ ದುರ್ಯೋಧನ ಎಂದಿಗೂ ಈತನನ್ನು ಸೂತಪುತ್ರ ಎಂದವನಲ್ಲ, ಅವಮಾನಿಸಿದವನಲ್ಲ. ತುಂಬಿದ ಸಭೆಯಲ್ಲಿ ಕರ್ಣನನ್ನು ಸೂತಪುತ್ರನೆಂದು ಅವಮಾನಿಸಿದರೆ ದುರ್ಯೋಧನ ಅವರನ್ನು ಖಂಡಿಸಿ ಕರ್ಣನ ಜೊತೆಯಲ್ಲಿಯೇ ನಿಲ್ಲುತ್ತಿದ್ದ. ಒಮ್ಮೆ ಕರ್ಣನು ತನ್ನ ರಾಜ್ಯವಾದ ಅಂಗರಾಜ್ಯದ ಬೀದಿಯಲ್ಲಿ ಕುದುರೆ ಸವಾರಿ ಮಾಡಿಕೊಂಡು ಹೋಗುತ್ತಿರುವಾಗ ಒಂದು ಪುಟ್ಟ ಮಗು ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ನೋಡುತ್ತಾನೆ. ಆಗ ಕರ್ಣ ಸವಾರಿಯನ್ನು ಅಲ್ಲಿಯೇ ನಿಲ್ಲಿಸಿ ಆ ಪುಟ್ಟ ಮಗುವಿನ ಬಳಿ ಅಳಲು ಕಾರಣವೇನೆಂದು ಕೇಳುತ್ತಾನೆ. ಆಗ ಆ ಮಗು, ನಾನು ಮನೆಗೆ ತೆಗೆದುಕೊಂಡು ಹೋಗಬೇಕಾಗಿದ್ದ ತುಪ್ಪ ಕೆಳಗೆ ಬಿದ್ದು ಮಣ್ಣು ಪಾಲಾಯಿತು. ಈಗ ನಾನು ಹೀಗೆ ಮನೆಗೆ ಹೋದರೆ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಅಳಲು ತೊಡಗುತ್ತದೆ. ಆಗ ಕರ್ಣ ಮಗುವಿಗೆ ಬೇರೆ ತುಪ್ಪ ನೀಡುವುದಾಗಿ ಹೇಳುತ್ತಾನೆ. ಇದಕ್ಕೆ ಆ ಮಗು ಒಪ್ಪಲಿಲ್ಲ. ತನಗೆ ಅದೇ ತುಪ್ಪ ಬೇಕೆಂದು ಹಠ ಹಿಡಿಯುತ್ತದೆ. ಕರ್ಣನಿಗೆ ಅಳುತ್ತಿದ್ದ ಮಗುವಿಗೆ ಸಹಾಯ ಮಾಡದೆ ಹಾಗೆ ಹಿಂದಿರುಗಲು ಮನಸ್ಸು ಕೇಳುವುದಿಲ್ಲ. ಆಗ ಅವನು ತುಪ್ಪ ಹೀರಿಕೊಂಡ ಮಣ್ಣನ್ನು ತನ್ನ ಎರಡೂ ಕೈಗಳಲ್ಲಿ ತೆಗೆದುಕೊಂಡು ಶಕ್ತಿಯಿಂದ ಬಲವಾಗಿ ಹಿಂಡಿದನು. ಆಗ ಮಣ್ಣಿನಲ್ಲಿ ಸೇರಿಕೊಂಡಿದ್ದ ತುಪ್ಪ ಹನಿಹನಿಯಾಗಿ ಮಗು ಹಿಡಿದಿದ್ದ ಪಾತ್ರೆಯಲ್ಲಿ ಬೀಳುತ್ತದೆ. ತುಪ್ಪ ಪಾತ್ರೆ ತುಂಬುತ್ತಿದ್ದಂತೆ ಮಗುವಿನ ಮುಖದಲ್ಲಿ ನಗು ಕಾಣಿಸಿತು. ಆದರೆ ಅದೇ ಸಮಯದಲ್ಲಿ ಸ್ತ್ರೀಯೋರ್ವಳ ರೋದನೆಯು ಕರ್ಣನಿಗೆ ಮಣ್ಣಿನಿಂದ ಕೇಳಿಸತೊಡಗಿತು. ಭೂಮಿ ತಾಯಿ ಕರ್ಣನನ್ನು ಕುರಿತು, ನೀನು ನನಗೆ ಇಂದು ನೀಡಿದ ನೋವಿಗೆ ನಿನ್ನ ಜೀವನದ ನಿರ್ಣಾಯಕ ಕ್ಷಣದಲ್ಲಿ ನಿನ್ನ ರಥವನ್ನು ನಾನು ಹಿಡಿದುಕೊಳ್ಳುತ್ತೇನೆ ಎಂದು ಶಪಿಸಿದಳು.
ಈ ಎಲ್ಲ ಶಾಪಗಳ ಪರಿಣಾಮ ಕರ್ಣನಿಗೆ ಮಹಾಭಾರತ ಯುದ್ಧದ ಸಮಯದಲ್ಲಿ ಸಂಭವಿಸುತ್ತದೆ. ಕರ್ಣನ ರಥದ ಒಂದು ಚಕ್ರ ಭೂಮಿಯಲ್ಲಿ ಹುದುಗಿ ಹೋಗುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಕರ್ಣನಿಗೆ ರಥದ ಚಕ್ರವನ್ನು ಮೇಲೆತ್ತಲು ಆಗುವುದಿಲ್ಲ. ಇದು ಕರ್ಣನಿಗೆ ಭೂದೇವಿ ನೀಡಿದ ಶಾಪದ ಪರಿಣಾಮವಾಗಿರುತ್ತದೆ. ಕರ್ಣನಿಗೆ ಕೇವಲ ಭೂದೇವಿಯ ಶಾಪ ಮಾತ್ರ ಮಹಾಭಾರತದ ಯುದ್ಧದ ಸಮಯದಲ್ಲಿ ಆಪತ್ತನ್ನುಂಟು ಮಾಡುವುದಿಲ್ಲ. ಪರಶುರಾಮರ ಶಾಪ ಮತ್ತು ಬ್ರಾಹ್ಮಣರ ಶಾಪವೂ ಕರ್ಣನ ಸಾವಿಗೆ ಕಾರಣವಾಗುತ್ತದೆ. ಅರ್ಜುನನು ತನ್ನ ದಿವ್ಯಾಸ್ತ್ರದಿಂದ ಕರ್ಣನ ಮೇಲೆ ಆಕ್ರಮಣ ಮಾಡಿದಾಗ ಕರ್ಣನು ಪರಶುರಾಮರು ನೀಡಿದ್ದ ಶಾಪದಿಂದ ಯಾವ ಬಾಣ ಹೂಡಬೇಕೆಂಬುದನ್ನು ಮರೆತು ಬಿಡುತ್ತಾನೆ. ಜೊತೆಗೆ ಕರ್ಣ ರಥದ ಒಂದು ಚಕ್ರ ಭೂಮಿಯಲ್ಲಿ ಹುದುಗಿ ಹೋಗಿರುತ್ತದೆ. ಇಂತಹ ಅಸಹಾಯಕ ಸ್ಥಿತಿಯಲ್ಲಿದ್ದ ಕರ್ಣನ ಮೇಲೆ ಅರ್ಜುನ ಕೃಷ್ಣನ ಮಾತಿನಂತೆ ಬಾಣ ಪ್ರಯೋಗ ಮಾಡುತ್ತಾನೆ. ಹೀಗೆ ಬ್ರಾಹ್ಮಣನ ಶಾಪದಂತೆ ತನ್ನ ಅಸಹಾಯಕ ಸ್ಥಿತಿಯಲ್ಲಿ ಕರ್ಣನು ಮಹಾಭಾರತದ ಯುದ್ಧ ಭೂಮಿಯಲ್ಲಿ ವೀರಮರಣ ಹೊಂದುತ್ತಾನೆ. ಬಿಲ್ವಿದ್ಯೆ, ಶಬ್ದವೇಧಿ ವಿದ್ಯೆಯಲ್ಲಿ ಪ್ರವೀಣರಾದ ಮಹಾಭಾರತದ ಮಹಾಪರಾಕ್ರಮಿ ಕರ್ಣನು ತನ್ನ ತಾಯಿ ಕುಂತಿ ಮಾಡಿದ ತಪ್ಪಿನಿಂದ ಜೀವನ ಪರ್ಯಂತ ತಿರಸ್ಕಾರವನ್ನೇ ಅನುಭವಿಸುತ್ತಾನೆ. ಒಟ್ಟಾರೆ ಕರ್ಣ ಮಹಾನ್ ಬಲಶಾಲಿ ಯೋಧನಾದರೂ ದಾನಶೂರನಾಗಿದ್ದರೂ ಶಾಪಗಳು ಅವನನ್ನು ದುರಂತ ಅಂತ್ಯ ಕಾಣುವಂತೆ ಮಾಡಿದವು. ಧನ್ಯವಾದಗಳು ಸ್ನೇಹಿತರೆ.